ಪುಲ್ ಗ್ರಾಮದಲ್ಲಿ ಕರೆಮಾಯಿ ದೇವಸ್ಥಾನದ ಗ್ರಾಮಸ್ಥರು ಎಲ್ಲರೂ ಸೇರಿ ಸುಮಾರು ಹನ್ನೊಂದು ಲಕ್ಷಕ್ಕೂ ಹೆಚ್ಚಿಗೆ ಹಣ ಸಂಗ್ರಹ ಮಾಡಿರ್ತಕ್ಕಂಥದ್ದು. ಇದು ಒಳ್ಳೆ ಬೆಳವಣಿಗೆ. ಇದು ಇಡೀ ಜಿಲ್ಲೆ ಜನ ಈ ಕಡೆ ತಿರುಗಿ ನೋಡ್ತಕ್ಕಂಥ ಕೆಲಸ ನೀವು ಮಾಡಿದ್ರಿ. ಅಂತ ಬಡತನ ಅಂಥದ್ರಲ್ಲಿ ಈಗೆಲ್ಲ ರೈತರೆಲ್ಲ ಮಳೆ ಎತ್ತಿ ಹಾಳಾಗ್ಯದ, ಅಂಥದ್ರಲ್ಲಿ ಇಷ್ಟೆಲ್ಲ ಹಣ ಸಂಗ್ರಹ ಮಾಡಿರ್ತಕ್ಕಂಥದ್ದು. ನಂದು ಒಂದು ಉದ್ದೇಶ ಉದ್ದೇಶ ಏನದಂದ್ರೆ ಈ ದೇವಸ್ಥಾನದ ಮ್ಯಾಗ ಒಂದು ಟ್ರಸ್ಟ್ ಆಗ್ಬೇಕು. ಟ್ರಸ್ಟಿಗೆ ಏನದ ಒಂದು ಹತ್ತು ಹನ್ನೊಂದು ಇಲ್ಲ ಒಂಬತ್ತು ಮಂದಿ ಇಲ್ಲ ಹನ್ನೊಂದು ಇಪ್ಪತ್ತೊಂದು ಮಂದಿ ಒಂದು ಬಾಡಿ ಮಾಡಿ ಸುಮಾರು ಹಣ ಅದ್ರಾಗ ಹಾಕೋದು ಮತ್ತೆ ತೆಗೆಯೋದು. ಮತ್ತೆ ಸರ್ಕಾರದ ಏನಾದ್ರೂ ಈ ಜೀರ್ಣೋದ್ಧಾರಕ್ಕೆ ಬರ್ಬೇಕಾಗಿತ್ತಂದ್ರೆ ಈಗ ಅಕೌಂಟ್ ಓಪನ್ ಮಾಡ್ಬೇಕು, ಒಂದು ನಿಮ್ಮದೇ ಆದಂಥ ಒಂದು ಸಂಸ್ಥೆ ಇರಬೇಕು. ಅದ್ರಷ್ಟಿಗೆ ಎಲ್ಲ ಹೊಸ ಸಿಸ್ಟಮ್ ಅದ. ಅದ್ರಷ್ಟಿಗೆ ಶೀಘ್ರದಲ್ಲೇ ಇದು ಏನದ ಇದ್ರದ್ದೊಂದು ಟ್ರಸ್ಟ್ ಮಾಡ್ತಕ್ಕಂಥ ಕೆಲಸ ಆಗ್ಬೇಕು. ಈ ಶೀಘ್ರದಲ್ಲಿ ಏನೋ ಒಂದು ಹದಿನೈದು ದಿವಸ ಒಳಗೆ ನಿಮ್ಮ ಊರಿಗೆ ಮತ್ತೆ ಬರ್ತೀನಿ. ಅವತ್ತಿನ ದಿವಸ ಒಂದು ಟ್ರಸ್ಟ್ ಮಾಡಿಕೇಸಿ ಅವತ್ತು ಅಲ್ಲಿ ತನಕ ನೀವೆಲ್ಲ ಜಾಗೃತಿಯಾಗಿ ಅದನ್ನ ನಾವು ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬರ್ರಿ. ಅವತ್ತಿನ ದಿವಸ ಟ್ರಸ್ಟ್ ಮಾಡಿ ನಾನು ಒಂದು ವಾರದೊಳಗೆ ನಿಮ್ಗೆ ಟ್ರಸ್ಟ್ ಮಾಡಿ ಕೊಡ್ತೀನಿ. ಶೀಘ್ರದಲ್ಲಿ ಟ್ರಸ್ಟ್ ಮಾಡೋದ್ರಿಂದ ಏನದ ಒಳ್ಳೆ ಕೆಲಸ ಆಗ್ತದ. ಮುಂದೆ ಸರ್ಕಾರ ಕೂಡ ನಾವೇನಾದ್ರು ಕೇಳ್ತಕ್ಕಂಥ ವ್ಯವಸ್ಥೆ ಆಗ್ತದ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ದೇವಸ್ಥಾನಕ್ಕೆ, ಮುಂದಿನ ದೇವಸ್ಥಾನ ಕಟ್ಟಡಕ್ಕೆ ಮುಂದಿನ ದಿವಸ ನೀವು ಜಮಾ ಮಾಡಿರ್ತಕ್ಕಂಥ ಹಣ ಎಲ್ಲ ಒಂದೇ ಸಲ ಹಂಗೆ ನೀವು ಜಮಾ ಮಾಡ್ಕೊಂತ ಹೋಗ್ರಿ. ಮುಂದಿನ ದೇವಸ್ಥಾನದ ಮುಂಭಾಗದಲ್ಲಿ ನಿಂತು ದೇವರ ಹೆಸರಿನ ಮೇಲೆ ಇನ್ನ ಮೇಲೆ ನಾವು ಪ್ರಮಾಣ ಮಾಡಿ ಹೇಳುವುದೇನೆಂದರೆ, ದುರ್ಚಟದಿಂದ, ಮದ್ಯಪಾನದಿಂದ, ನಶೆ ಪದಾರ್ಥಗಳಿಂದ, ತಂಬಾಕಲಿಂದ ಅವೆಲ್ಲ
ಹಾಳು ಮಾಡ್ಕೋತೀರಿ. ದುಡಿಬೇಕು, ಚೆನ್ನಾಗಿ ಕೆಲಸ ಮಾಡಬೇಕು. ನಮ್ಮ ತಂದೆ ತಾಯಿಗಳು ನಮ್ಗೆ ಕಷ್ಟಪಟ್ಟು ಶಾಲೆ ಕಲಿಸಿರ್ತಾರೆ.
ಈಗ ಅವರು ಅಲ್ಲಿಂದ ಬರೋದು ಅಪರೂಪ. ಮತ್ತೆ ಶೀಘ್ರದಲ್ಲೇ ರಾಷ್ಟ್ರ ಅಧ್ಯಕ್ಷನ ಕೂಡ ಯಾದಗಿರಿ ಕರ್ಸ್ತಕ್ಕಂಥ ಕೆಲಸ ಮಾಡೋದ್ರ ಮುಂದಿನ ದಿವಸ. ಯಾಕಂದ್ರೆ ಅವ್ರು ಬಂದು ಒಂದು ಐದು ನಿಮಿಷ ಹೇಳಿದ್ರಂದ್ರೆ ನಮ್ಗೆ ಎಷ್ಟೋ ನಮ್ಮ ಜೀವನದಲ್ಲಿ ಎಂತ ಪರಿವರ್ತನೆ ಆಗ್ತೀವಿ. ಒಬ್ರನ್ನೊಬ್ರು ಕೇಳೋದನ್ನ ಈಗ ಒಂದು
ಚೆನ್ನಾಗಿ ಊಟ ಮಾಡ್ರಿ, ಹೊಟ್ಟೆ ತುಂಬ ಊಟ ಮಾಡ್ರಿ, ಚೆನ್ನಾಗಿ ಕೆಲಸ ಮಾಡ್ರಿ. ಚೆನ್ನಾಗಿ ಕೆಲಸ ಮಾಡೋದಂದ್ರೆ ಚೆನ್ನಾಗಿ ನಿದ್ದೆ ಬರ್ತದೆ. ಹ್ಮ್ ಯಾವ ಕುಡಿದ್ರೆ ನಿದ್ದೆ ಬರ್ತದೆ. ಶ್ರೀಮಂತರು ಅನೇಕ ಅವ್ರಿಗೆ ಟೆನ್ಷನ್ಗಳು ಇರ್ತಾವ. ಚಟಗಳನ್ನು ದೂರ ಇರ್ಬೇಕು, ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಬೇಕು, ನಾವು ಬೇರೆಯವರಿಗೆ ಮಾದರಿ ಆಗ್ಬೇಕು. ಇವಾಗ ನೀವು ಈ ಹಳ್ಳಿಯಲ್ಲಿರ್ತಕ್ಕಂಥವ್ರು ಈ ಸಣ್ಣ ಸಣ್ಣ ಚಟಗಳು ಕಲ್ತ್ರಿ, ಬೇರೆ ಕಡೆ ಇದ್ದವರೆಲ್ಲ ಡ್ರಗ್ಸ್ ಅಂತಾರೆ. ಗಾಳಿದ ಆಮ್ಲಜನಕ, ಆಕ್ಸಿಜನ್ ಅದನ್ನು ಕೊಡೋಕೆ ನೀವು ದುಡ್ಡು ಕೊಟ್ಟು ತಗೊಳ್ಬೇಕಾಗ್ತದೆ ಅಂತ ಪರಿಸ್ಥಿತಿ. ನೀವು ಹೊಲ್ದಾಗ ಹೋದ್ರೆ ಅದಕ್ಕೆ ನಾವು ಅಷ್ಟು ಶುದ್ಧ ಗಾಳಿ ಸಿಗಂಗಿಲ್ಲ ನಿಮಗೆ. ಈ ಬೇವಿನ ಗಿಡ ಮರ.
ಅದ್ರಷ್ಟಿಗೆ ಅದನ್ನ ಅಂದದಕ್ಕೆ ನಾವು ಕುಂದಿರ್ತೀವಿ ಅಂತಲ್ಲ, ಹೊಲ್ಕೋತೀವಿ ಅಂತ ಮುಂಜಾನೆ ಬರ್ತೀವಿ ಅಂತ ಬಂದೀವಿ. ಅದನ್ನ ನೀವು ಮುಂದಿನ ಅದಕ್ಕೆ ನೀವೆಲ್ಲರೂ ಕುಂತು ಯಾವ ಟೈಪ್ ಮಾಡ್ಬೇಕು ಹೇಳಿದ್ರೆ ನಾನು ಆ ಟೈಪ್ ನಾವು ವ್ಯವಸ್ಥೆ ಮಾಡಿಸ್ಕೊಡ್ತೀನಿ. ನೀವು ಜಾಗೃತರಾಗಿ. ನಿಮ್ಗೆ ನಾಳೆ ಸರ್ಕಾರದ ನಾವು ಇಷ್ಟು ಮಾಡಿದೀವಿ, ಜನ ಸಂಜೆ ಮಾಡ್ರೆ ಸರ್ಕಾರದಿಂದ ಇಷ್ಟು ಮಾಡಿದ್ವಿ ಅಂದ್ರೆ ನಶೆ ಮುಕ್ತದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ನೀಡಿರ್ತಕ್ಕಂಥದ್ದು ತಾವೆಲ್ಲರೂ ಬದಲಾವಣೆ ಆಗ್ಬೇಕು. ಯಾಕಂದ್ರೆ ಈ ಏನಿಲ್ಲ, ನೀವು ಅಲ್ಲಿಂದ ಬಂದ್ರಿ ಅಷ್ಟು ದೂರ್ಲಿಂತ ಈ ಊರು ನೋಡಿ, ನಂದು ನಮ್ಮ ಊರಿಗೆ ಊರಿಗೆ ಇಪ್ಪತ್ತೈದು ಕಿಲೋಮೀಟರ್. ಆಶೀರ್ವಾದ ನಿಮ್ಮೆಲ್ಲರ ಮ್ಯಾಗ ಇರ್ಲಿ, ನಾವು ನಿಮ್ ಜೊತೆಗೆ ಇರ್ತಾವ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಮಕ್ಕಳಾರ ಅವ್ರಿಗೆ ಅವ್ರು ಡಾಕ್ಟರ್, ಇಂಜಿನಿಯರ್ ಅಂತಂತವ್ರ. ಈಗ ಅವರು ಕಾಲಿಟ್ರ ನಿಮ್ಮೂರಿಗೆ. ಮತ್ತೆ ಫಸ್ಟ್ ಫುಲ್ ಅಂದ್ರೆ ಅರಿಶಿಣ ಸಮಾನ ಅರಿಶಿಣ.
ಇವತ್ತು ಈ ಪಸ್ಪುಲ ಗ್ರಾಮ, ಯಾದಗಿರಿ ತಾಲೂಕಾದ ಪಸ್ಪುಲ ಗ್ರಾಮಕ್ಕೆ ನಾವು ಇವತ್ತು ಭೇಟಿ ನೀಡಿದ್ದೀವಿ. ಇಲ್ಲಿ ಎಲ್ಲ ಗ್ರಾಮಸ್ಥರು ಸೇರಿದ್ದಾರೆ. ನನಗೆ ಅಖಿಲ ಭಾರತ ಕೋಲಿ ಸಮಾಜದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ವೀರೇಂದ್ರ ಕಶ್ಯಪ್ ಅವರು ನೀಡಿದಂಥ ಆದೇಶದ ಮೇರೆಗೆ ಈ ನಶಾಮುಕ್ತ ಭಾರತ ಮತ್ತು ಈ ಚಟಮುಕ್ತ ಭಾರತ ಆಗಬೇಕು ಅಂತೇಳಿ ಒಂದು ಸಂದೇಶವನ್ನು ನಾವು ಈ ಗ್ರಾಮಸ್ಥರಿಗೆಲ್ಲರಿಗೆ ಕೊಡೋದಕ್ಕೆ ನಾನು ಬಯಸ್ತಿದ್ದೀನಿ. ಇಲ್ಲಿ ಈ ಮಕ್ಕಳಿಗೆ ತಂಬಾಕಿಂದ ದೂರ ಇರಬೇಕು, ಈ ಮದ್ಯಪಾನದಿಂದ ದೂರ ಇರಬೇಕು, ಆಮೇಲೆ ಕೆಲವು ದುಶ್ಚಟಗಳಿಂದ ದೂರ ಇರಬೇಕು ಅಂತ ಅನ್ನೋ ಒಂದು ಸಂದೇಶನ ಇವತ್ತಿನ ದಿವಸ ನೀಡಿದ್ದೀವಿ. ಇದು ಪಸ್ಪುಲ ಗ್ರಾಮ ಬಂದು ಹೆಸರು ಪಸ್ಪುಲ ಇರೋದ್ರಿಂದ ಇದು ಟರ್ಮರಿಕ್ ಅರಿಶಿಣ ಅಂತಾರೆ. ಅರಿಶಿಣ ಔಷಧಿ ಉಪ ಇಲ್ಲಿ ಉಪಾಧಿಯಲ್ಲಿ ಕೆಲಸ ಮಾಡ್ತೈತೆ. ಅದಕ್ಕೆ ನೀವೇ ಒಂದು ಔಷಧಿ ರೂಪದಲ್ಲಿ ಪಕ್ಕದ ಗ್ರಾಮದಲ್ಲಿ, ಸುತ್ತಮುತ್ತ ಗ್ರಾಮದವರು ಕೂಡ ಗ್ರಾಮ ಒಂದು ಮಾದರಿ ಆಗಬೇಕು, ನೀವೆಲ್ಲ ಬಿಟ್ಟು ಮತ್ತು ಎಲ್ಲ ಕೂಡ ಇದು ಹೇಳಬೇಕು ಅಂತೇಳಿ, ಈ ಸಂದೇಶನ ಹೇಳಬೇಕು ಅಂತೇಳಿ ನಾನು ತಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.